ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಎಲ್ಲ ಸಹೋದರ ಸಹೋದರಿಯರನ್ನು ಮತ್ತೊಂದು ಹೊಸ ಸಂಚಿಕೆಗೆ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಕೊರತೆಯಲ್ಲಿ ಸಂದರ್ಶಿಸುವ ಯೇಸು ಎಂಬ ಶೀರ್ಷಿಕೆಯ ಆಧಾರದ ಮೇಲೆ ಒಂದೊಳ್ಳೆ ಅದ್ಭುತವಾದಂತಹ ಅರ್ಥಗರ್ಭಿತವಾದಂಥ ಸಂದೇಶವನ್ನು ದೇವರಾತ್ಮರು ಇವತ್ತು ನಮಗೆ ನೀಡಲಿದ್ದಾರೆ. ಇವತ್ತಿನ ಸಂದೇಶ ಭಾಗಕ್ಕಾಗಿ ಯೇಸು ಮಾಡಿದ ಮೊದಲನೇ ಅದ್ಭುತ ಕಾರ್ಯ ಕಾನಾ ವಿವಾಹದಲ್ಲಿ. ಈ ಅದ್ಭುತವನ್ನು ಆಧಾರ ಮಾಡಿಕೊಂಡು ಇದರೊಳಗೆ ಅಡಗಿರುವಂತಹ ಮಾರ್ಮಿಕ ವಿಷಯಗಳನ್ನು ದೇವರು ಸಂದೇಶ ರೂಪದಲ್ಲಿ ನೀಡಲಿದ್ದಾರೆ. ಹಾಗಾದರೆ ಇನ್ನು ತಡ ಮಾಡದೆ ಆ ಅದ್ಭುತವಾದಂಥ ಸಂದೇಶವನ್ನು ನಾವೆಲ್ಲರೂ ಈಗ ಆಲಿಸೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ಯೋಹಾನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ದೈವವಚನಗಳು ಒಂದರಿಂದ ಒಂಬತ್ತು. ಈಗ ನಾವು ಓದಿಕೊಳ್ಳೋಣ. ಯೇಸು ಮಾಡಿದ ಮೊದಲನೇ ಅದ್ಭುತವನ್ನು ನಾವೆಲ್ಲರೂ ಈಗ ತಿಳಿದುಕೊಳ್ಳೋಣ. ಮೂರನೆಯ ದಿನದಲ್ಲಿ ಗಲೀಲಿಯಾದ ಕಾನಾ ಊರಿನಲ್ಲಿ ಒಂದು ಮದುವೆ ಆಯಿತು. ಯೇಸುವಿನ ತಾಯಿ ಅಲ್ಲಿದ್ದಳು. ಯೇಸುವನ್ನು ಆತನ ಶಿಷ್ಯರನ್ನ ಮದುವೆಗೆ ಕರೆದರು. ದ್ರಾಕ್ಷಾರಸವು ಸಾಲದೆ ಹೋಗಲಾಗಿ ಯೇಸುವಿನ ತಾಯಿ ಆತನಿಗೆ, ಅವರಲ್ಲಿ ದ್ರಾಕ್ಷಾರಸವಿಲ್ಲ ಎಂದು ಹೇಳಿದಳು. ಯೇಸು ಆಕೆಗೆ, ಅಮ್ಮ, ನನ್ನ ಗೊಡವೆ ನಿನಗೇಕೆ? ನನ್ನ ಸಮಯವು ಇನ್ನೂ ಬಂದಿಲ್ಲ ಎಂದು ಹೇಳಲು ಆತನ ತಾಯಿಯು ಕೆಲಸದವರಿಗೆ, ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ ಅಂದಳು. ಯೆಹೂದ್ಯರ ಶುದ್ಧಾಚಾರದ ಪದ್ಧತಿಯ ಪ್ರಕಾರ ಎರಡು ಮೂರು ಕೊಳಗ ನೀರು ಹಿಡಿಯುವ ಆರು ಕಲ್ಲಿನ ಬಾನೆಗಳು ಅಲ್ಲಿ ಇಟ್ಟಿದ್ದವು. ಯೇಸು ಅವರಿಗೆ, ಆ ಬಾನೆಗಳಲ್ಲಿ ನೀರು ತುಂಬಿರಿ ಅನ್ನಲು ಅವುಗಳನ್ನು ಕಂಠದ ಮಟ್ಟಿಗೆ ತುಂಬಿದರು. ಆಗ ಅವರಿಗೆ, ಈಗ ಅದನ್ನು ತೋಡಿಕೊಂಡು ಹೋಗಿ ಔತಣದ ಪಾರುಪತ್ಯಗಾರನಿಗೆ ಕೊಡಿರಿ ಎಂದು ಹೇಳಿದಾಗ ತಕ್ಕೊಂಡೋಗಿ ಕೊಟ್ಟರು. ಅದು ಎಲ್ಲಿಂದ ಬಂತೋ ನೀರನ್ನು ತೋಡಿದ ಕೆಲಸದವರಿಗೆ ತಿಳಿದಿತ್ತು. ಈಗ ನಾವು ಇಲ್ಲಿವರೆಗೂ ಆಲಿಸಿದಂಥ ಕಾನಾ ವಿವಾಹದಲ್ಲಿ ಕಂಡುಬಂದಂತಹ ಕೆಲವೊಂದು ಪಾತ್ರಗಳನ್ನು ಪರಿಚಯ ಮಾಡಿಕೊಳ್ಳೋಣ. ಈ ಸಂದೇಶದ ಮೊದಲನೆಯ ಪಾತ್ರ ವಿವಾಹದ ಮನೆ. ಇದು ದೇವರ ಸಭೆಗೆ ಸಂಕೇತವಾಗಿದೆ. ಎರಡನೆಯ ಪಾತ್ರ ಮದಲಿಂಗ ಮದಲಗಿತ್ತಿ. ಇದು ದೇವರ ಪರಿಶುದ್ಧ ಜನರಿಗೆ ಸಂಕೇತವಾಗಿದೆ. ಮೂರನೆಯ ಪಾತ್ರ ಆರು ಖಾಲಿ ಬಾನೆಗಳು. ಇದು ಕೊರತೆ, ಸಮಸ್ಯೆ ಹಾಗೂ ಕೊರತೆ ಸಮಸ್ಯೆಗಳಲ್ಲಿರುವಂತಹ ಜನರಿಗೆ ಸಂಕೇತವಾಗಿದೆ. ನಾಲ್ಕನೆಯ ಪಾತ್ರ ನೀರನ್ನು ತೋಡಿದ ಕೆಲಸದವರು, ದೇವರ ಮಾತಿಗೆ ವಿಧೇಯರಾಗುವ ಜನರಿಗೆ ಸಂಕೇತವಾಗಿದೆ. ಐದನೆಯ ಪಾತ್ರ ಯೇಸುವಿನ ತಾಯಿ. ಇದು ದೇವರ ಸೇವಕಿ ಅಥವಾ ಸೇವಕನಿಗೆ ಸಂಕೇತವಾಗಿದೆ. ಆರನೆಯ ಪಾತ್ರ ಯೇಸುವಿನ ತಾಯಿಯ ಮನವಿ. ಇದು ಪ್ರಾರ್ಥನೆ ವಿಜ್ಞಾಪನೆಗೆ ಸಂಕೇತವಾಗಿದೆ. ಏಳನೆಯ ಪಾತ್ರ ಆತನು ನಿಮಗೆ ಏನು ಹೇಳುವನೋ ಅದನ್ನು ಮಾಡಿರಿ. ಇದರ ಸಂಕೇತ ದೇವರ ವಾಕ್ಯವಾಗಿದೆ. ಎಂಟನೆಯ ಪಾತ್ರ ದ್ರಾಕ್ಷಾರಸ, ದೇವರ ರಕ್ತಕ್ಕೆ ಸಂಕೇತವಾಗಿದೆ. ಈಗ ನಾವು ಸಂದೇಶ ಭಾಗಕ್ಕೆ ಹೋಗೋಣವಾ? ಕಾನಾ ವಿವಾಹವನ್ನು, ಕಾನಾ ವಿವಾಹದ ಮನೆಯನ್ನು ದೇವರ ಸಭೆಗೆ ಹೋಲಿಸುತ್ತಾ, ಕಾನಾ ವಿವಾಹದಲ್ಲಿ ಕಂಡುಬಂದಂತಹ ಮೂರು ರೀತಿಯ ಜನರ ಗುಂಪನ್ನು ಸಭೆಯಲ್ಲಿ ಕಂಡುಬರುವಂತಹ ಮೂರು ರೀತಿಯ ಜನರ ಗುಂಪಿಗೆ ಹೋಲಿಸುತ್ತಾ, ಈಗಾಗಲೇ ತಮ್ಮೆಲ್ಲರಿಗೂ ಪರಿಚಯಿಸಿದ ಹಾಗೆ ಮದಲಿಂಗ ಮದಲಗಿತ್ತಿ ಅಂದರೆ ದೇವರಿಗಾಗಿ ಪರಿಶುದ್ಧವಾಗಿ ಜೀವಿಸುವಂಥ ಜನರು ಮೊದಲನೆಯ ಗುಂಪಿನ ಜನರು. ಎರಡನೆಯ ಗುಂಪಿನ ಜನರು ಆರು ಖಾಲಿ ಬಾನೆಗಳು ಅಂದರೆ ಕೊರತೆಯಲ್ಲಿರುವಂತಹ ಜನರು. ಮೂರನೆಯ ಜನರು ನೀರನ್ನು ತೋಡಿದ ಕೆಲಸದವರು ಅಂದರೆ ದೇವರ ಮಾತಿಗೆ ವಿಧೇಯರಾಗುವಂತಹ ಜನರು. ಹಾಗೂ ಈಗಾಗಲೇ ತಮ್ಮೆಲ್ಲರಿಗೂ ತಿಳಿಸಿದ ಹಾಗೆ ಯೇಸುವಿನ ತಾಯಿಯನ್ನು ದೇವರ ಸೇವಕಿ ಅಥವಾ ಸೇವಕನಿಗೆ ಹೋಲಿಸುತ್ತಾ, ಆಕೆಯ ಮನವಿಯನ್ನು ಪ್ರಾರ್ಥನಾ ವಿಜ್ಞಾಪನೆಗೆ ಹೋಲಿಸುತ್ತಾ, ಯೇಸುವಿನ ಮಾತನ್ನು ದೇವರ ವಾಕ್ಯಕ್ಕೆ ಹೋಲಿಸುತ್ತಾ, ಈ ಎಲ್ಲ ಹೋಲಿಕೆಗಳ ಮಧ್ಯದಲ್ಲಿ ದೇವರು ಕೊಡುವಂಥ ಚಿಕ್ಕ ಸಂದೇಶ ಇದಾಗಿದೆ. ಕಾನಾ ವಿವಾಹದಲ್ಲಿ ಅನೇಕ ಜನರ ಗುಂಪುಗಳಿದ್ದವು. ಆದರೆ ಯೇಸುವನ್ನು ಸಂದರ್ಶಿಸಿದ್ದು, ಯೇಸುವನ್ನು ನೋಡಿದ್ದು, ಯೇಸುವಿನ ಅದ್ಭುತವನ್ನು ಕಂಡಿದ್ದು ಕೇವಲ ಒಂದು ಗುಂಪಿನ ಜನರು ಮಾತ್ರ. ಯೇಸುವಿನ ಅದ್ಭುತವನ್ನು ಅನುಭವಿಸಿದ್ದು ಕೇವಲ ಒಂದು ಗುಂಪಿನ ಜನರು ಮಾತ್ರ. ಆ ಜನರ ಗುಂಪೇ ನೀರನ್ನು ತೋಡಿಕೊಂಡು ಬಂದಂಥ ಕೆಲಸದವರು. ಅದೇ ರೀತಿ ಇವತ್ತು ಸಹ ಸಭೆಗಳಲ್ಲಿ ನಾವು ಈ ಮೂರು ರೀತಿಯ ಜನರ ಗುಂಪುಗಳನ್ನು ಕಾಣ್ತೇವೆ. ಪರಿಶುದ್ಧರಾಗಿ ಜೀವಿಸುವ ಜನರ ಗುಂಪು, ಕೊರತೆಯಲ್ಲಿ ಸಮಸ್ಯೆಗಳಲ್ಲಿ ಜೀವಿಸುವ ಜನರ ಗುಂಪು ಹಾಗೂ ದೇವರ ಮಾತಿಗೆ ವಿಧೇಯರಾಗಿ ಜೀವಿಸುವಂಥ ಜನರ ಗುಂಪು. ಆದರೆ ಎಲ್ಲ ಜನರ ಗುಂಪಿಗೂ ದೇವರನ್ನು ಸಂದರ್ಶಿಸಬೇಕು, ದೇವರನ್ನು ಕಾಣಬೇಕು, ದೇವರ ಅದ್ಭುತವನ್ನು ಹೊಂದಿಕೊಳ್ಳಬೇಕು, ದೇವರಿಂದ ಆಶೀರ್ವದಿಸಲ್ಪಡಬೇಕು ಎಂಬ ಹಂಬಲ ಇರುತ್ತದೆ. ಎಲ್ಲರಿಗೂ ಆಸೆ ಇರುತ್ತೆ, ಹಂಬಲವಿರುತ್ತೆ, ತವಕ ಪಡ್ತಾರೆ. ಆದರೆ ದೇವರ ಮಾತಿಗೆ ಒಳಗಾಗೋರು ಕೆಲವೊಬ್ಬರು ಮಾತ್ರ, ದೇವರ ಮಾತಿಗೆ ವಿಧೇಯರಾಗೋರು ಕೆಲವೊಬ್ಬರು ಮಾತ್ರ. ಆ ಕೆಲವೊಬ್ಬರೇ ಯೇಸುವನ್ನು ಸಂದರ್ಶಿಸ್ತಾರೆ, ಯೇಸುವಿನ ಅದ್ಭುತವನ್ನು ಹೊಂದಿಕೊಳ್ತಾರೆ. ಯಾಕೆಂದರೆ ಅವರು ದೇವರ ಮಾತಿಗೆ ವಿಧೇಯರಾಗ್ತಾರೆ. ಆದ್ದರಿಂದಲೇ ಅವರು ಅದ್ಭುತವನ್ನು ಹೊಂದಿಕೊಳ್ತಾರೆ, ದೇವರಿಂದ ಆಶೀರ್ವದಿಸಲ್ಪಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತಿನ ಸಂದೇಶ ಭಾಗವೇ ಅದಕ್ಕೆ ಸಾದೃಶ್ಯವಾಗಿದೆ. ಅದನ್ನು ನಾವೀಗ ಒಂದು ಸಲ ವಚನದಲ್ಲಿ ಗಮನಿಸೋಣ. ಯೋಹಾನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಒಂಬತ್ತನೇ ವಚನ. ಅದು ಎಲ್ಲಿಂದ ಬಂತೋ ನೀರನ್ನು ತೋಡಿದ ಕೆಲಸದವರಿಗೆ ತಿಳಿದಿತ್ತೆ ಹೊರತು ಔತಣದ ಪಾರುಪತ್ಯಗಾರನಿಗೆ ತಿಳಿಯದಿರಲಾಗಿ. ಅಂದರೆ ನೀರು ದ್ರಾಕ್ಷಾರಸವಾಗಿ ಮಾರ್ಪಟ್ಟಿದ್ದು ನೀರನ್ನು ತೋಡಿಕೊಂಡು ಬಂದಂಥ ಕೆಲಸದವರಿಗೆ ಮಾತ್ರ ತಿಳಿದಿತ್ತು. ಅವರು ಮಾತ್ರ ದೇವರ ಅದ್ಭುತವನ್ನು ಕಂಡರು. ಅದೇ ರೀತಿ ಇವತ್ತು ನಾವು ಸಹ ನಮ್ಮ ಜೀವನಗಳಲ್ಲಿ ದೇವರಿಂದ ಆಶೀರ್ವದಿಸಲ್ಪಡಬೇಕು ಅಥವಾ ದೇವರ ಅದ್ಭುತವನ್ನು ಹೊಂದಿಕೊಳ್ಳಬೇಕು ಎಂಬುವ ಹಂಬಲ ನಮಗಿದ್ದರೆ ನಾವು ಸಹ ದೇವರ ಮಾತಿಗೆ ವಿಧೇಯರಾಗುವುದು ತುಂಬ ಅವಶ್ಯಕ. ದೇವರ ಮಾತಿಗೆ ವಿಧೇಯರಾಗುವುದು ಅಂತಂದರೆ ಈಗಾಗಲೇ ತಮ್ಮೆಲ್ಲರಿಗೂ ನಾನು ತಿಳಿಸಿದ ಹಾಗೆ ನಮ್ಮ ಸಭೆಗಳಲ್ಲಿ ದೇವರ ವಾಕ್ಯವನ್ನು ಪ್ರತಿ ಭಾನುವಾರ ಬೋಧನೆ ಮಾಡ್ತಾರೆ. ಆ ಮಾತಿಗೆ ನಾವು, ಆ ವಾಕ್ಯಕ್ಕೆ ನಾವು ವಿಧೇಯರಾಗಬೇಕು. ಅಂದರೆ ಆ ವಾಕ್ಯವನ್ನು ಆ ವಾರವೆಲ್ಲ ಧ್ಯಾನಿಸಬೇಕು. ಆಗ ಅದರ ಮೂಲಕ ದೇವರು ನಮ್ಮ ಜೊತೆಗೆ ಮಾತನಾಡ್ತಾರೆ. ಹಾಗೂ ಕೆಲವೊಂದು ಸಲ ಆ ದೇವರ ವಾಕ್ಯವೇ ನಮ್ಮ ಜೀವನದಲ್ಲಿ ದೂತರಾಗಿ ನಮ್ಮ ಆಶೀರ್ವಾದದ ಬಾಗಿಲುಗಳನ್ನು ತೆರೆಯುತ್ತಾರೆ ಹಾಗೂ ಅದ್ಭುತಗಳನ್ನು ಮಾಡುತ್ತಾರೆ. ನಾನು ಸಹ ನನ್ನ ಜೀವನದಲ್ಲಿ ದೇವರ ಸಭೆಯಲ್ಲಿ, ಅಂದರೆ ನಮ್ಮ ಸಭೆಯಲ್ಲಿ ಕೊಡುವಂತಹ ವಾಕ್ಯ ಭಾಗವನ್ನು ಧ್ಯಾನಿಸುವಂತಹ ಸಂದರ್ಭದಲ್ಲಿ ಎಷ್ಟೋ ಸಲ ಎಷ್ಟೋ ರೀತಿಯಾದಂಥ ಅದ್ಭುತಗಳನ್ನು ಹೊಂದಿಕೊಂಡಿದ್ದೇನೆ. ಕೆಲವೊಂದು ಸಲ ನಾನು ಆ ವಾಕ್ಯಗಳನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ದೇವರು ನನ್ನ ಜೊತೆಗೆ ಮಾತಾಡ್ತಾರೆ. ಮಾತಾಡಿ ನನಗೆ ಅದರ ಮೂಲಕ ಹೊಸ ಆಲೋಚನೆಗಳನ್ನು ಕೊಟ್ಟು ಮತ್ತು ಒಂದೊಳ್ಳೆ ಸಂದೇಶವನ್ನು ಬೋಧಿಸಲಿಕ್ಕೆ ನನಗೆ ದೇವರು ಸಹಾಯ ಮಾಡ್ತಾರೆ. ನಿಮಗೆ ಬೋಧಿಸುವಂಥ ಹಲವಾರು ಸಂದೇಶಗಳು ನಾನು ನಮ್ಮ ಸಭೆಯಲ್ಲಿ ನೀಡಿರುವಂಥ ವಾಕ್ಯಗಳನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ದೇವರು ನನಗೆ ಕೊಟ್ಟಂಥ ಆಲೋಚನೆಗಳೇ ಇವತ್ತಿನ ಅನೇಕ ಸಂದೇಶಗಳಾಗಿದೆ. ಹಾಗೂ ಕೆಲವೊಂದು ಸಲ ದೇವರು ಆ ವಾಕ್ಯಗಳನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ನನಗೆ ಅಭಿಷೇಕ ಮಾಡ್ತಾರೆ. ಒಂದು ಸಲ ಒಂದು ವಾಕ್ಯವನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ಅದು ಈ ರೀತಿಯಾಗಿತ್ತು. ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನ. ಈ ವಚನವನ್ನು ನಾನು ಒಂದು ಸಲ ಧ್ಯಾನಿಸ್ತಾ ಇದ್ದೆ. ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು. ಈ ವಾಕ್ಯವನ್ನು ನಾನು ಧ್ಯಾನಿಸುವಂಥ ಸಂದರ್ಭದಲ್ಲಿ ನನಗೆ ದೇವರ ಅಭಿಷೇಕ ಕೊಟ್ಟರು. ಅದಾದಂಥ ಸ್ವಲ್ಪ ಸಮಯಕ್ಕೆ ನಾನು ಒಂದು ವಿಡಿಯೋ ನೋಡ್ತಾ ಇದ್ದೆ, ಒಬ್ಬ ಸೇವಕರ ಸಂದೇಶ ಕೇಳ್ತಾ ಇದ್ದೆ. ಅವರು ನಾರ್ವೆ ಅಂತ ವರ್ಲ್ಡ್ ಎಂಡೆಸ್ಟ್ ಕಂಟ್ರಿ, ಅಂದರೆ ಅದು ಭೂಮಿಯ ಕಟ್ಟ ಕಡೆಗೆ ಇರುವಂತಹ ಒಂದು ಸ್ಥಳ ಅಂತೆ. ಆ ಸ್ಥಳದಿಂದ ಅವರು ಒಂದು ಸಂದೇಶ ಭಾಗ ಕೊಡ್ತಾಯಿದ್ರು. ಆ್ಯಕ್ಚುಲಿ ಅವರು ಇಂಡಿಯಾದವರು. ಡ್ಯಾನಿಯಲ್ ಡೇವಿಡ್ ಅಂತ ಆ ಸಂದೇಶಕರ ಹೆಸರು. ಅವರು ಆ ಸ್ಥಳದಿಂದ ತಮ್ಮ ಸಂದೇಶ ಕೊಡಲಿಕ್ಕೆ ಮುಂಚೆ ಒಂದು ಮಾತನ್ನು ಹೇಳಿದರು. ನಾನೀಗ ಭೂಲೋಕದ ಕಟ್ಟ ಕಡೆಯ ಸ್ಥಳದಲ್ಲಿದ್ದೇನೆ. ದೇವರ ಮಾತು ಎಷ್ಟು ಸತ್ಯ ಅಲ್ಲ, ದೇವರ ವಾಕ್ಯ ಹೇಳುತ್ತೆ ಭೂಮಿಯ ಕಟ್ಟ ಕಡೆಯವರೆಗೆ ಹೋಗಿ ನೀವು ನನ್ನ ಸಾಕ್ಷಿಗಳಾಗಿರಬೇಕು ಅಂತ. ಅದೇ ರೀತಿ ನಾನು ಭೂಮಿಯ ಕಟ್ಟ ಕಡೆಯ ಒಂದು ಸ್ಥಳದಲ್ಲಿ ಇದ್ದೇನೆ ಅಂತ ಹೇಳಬೇಕಾದ್ರೆ ನನಗೆ ಮತ್ತೆ ದೇವರ ಅಭಿಷೇಕ ಕೊಟ್ಟರು. ಅಂದರೆ ಮುಂದಿನ ದಿನಗಳಲ್ಲಿ ನೀನು ಸಹ ಭೂಮಿಯ ಕಟ್ಟ ಕಡೆಯವರೆಗೆ ಹೋಗಿ ನನ್ನ ಸಾಕ್ಷಿಯಾಗಿ ನನ್ನ ಸಂದೇಶವನ್ನು ಸಾರ್ತಿ ಅಂತ. ಹಾಗೆ ದೇವರ ವಾಕ್ಯ ನಾವು ಧ್ಯಾನಿಸುವಂಥ ಸಂದರ್ಭದಲ್ಲಿ ಅನೇಕ ಅದ್ಭುತಗಳು ನಮ್ಮ ಜೀವನದಲ್ಲಿ ನಡೆಯುತ್ತವೆ. ಇವತ್ತು ಸಹ ನಾನು ವಾಕ್ಯವನ್ನು ಧ್ಯಾನಿಸುವಂಥ ಸಂದರ್ಭದಲ್ಲೇ ದೇವರು ನನಗೆ ಈ ಸಂದೇಶವನ್ನು ಬೋಧಿಸಲಿಕ್ಕೆ ನನ್ನ ಆತ್ಮದಲ್ಲಿ ಪ್ರೇರೇಪಿಸಿದರು.
ಹೀಗೆ ದೇವರ ವಾಕ್ಯವನ್ನು ಧ್ಯಾನಿಸಿದಾಗ, ದೇವರ ಮಾತಿಗೆ ವಿಧೇಯರಾದಾಗ ತುಂಬ ಆಶೀರ್ವಾದಗಳಿರುತ್ತೆ ಅದರೊಳಗೆ. ಆದರೆ ಅದು ಬಹಳ ಜನಕ್ಕೆ ಗೊತ್ತಿಲ್ಲ, ಅದರಿಂದ ಬಹಳ ಜನ ನಿರ್ಲಕ್ಷ್ಯ ಮಾಡ್ತಾರೆ. ಹಾಗೂ ನನ್ನ ಜೀವನದಲ್ಲಿ ನಾನು ಸಹ ಒಂದು ವಿಷಯದಲ್ಲಿ ಬಿಡುಗಡೆಗಾಗಿ ಎಷ್ಟೋ ದಿನದಿಂದ ದೇವರ ಸಮ್ಮುಖದಲ್ಲಿ ಉಪವಾಸ ಪ್ರಾರ್ಥನೆಗಳಲ್ಲಿ ಕಾಯ್ದುಕೊಂಡಿದ್ದೆ, ಆದರೆ ಸಿಗಲಿಲ್ಲ. ಆದರೆ ಇವತ್ತು ದೇವರ ವಾಕ್ಯವನ್ನು ಧ್ಯಾನಿಸುವಂಥ ಸಂದರ್ಭದಲ್ಲಿ ದೇವರ ಆತ್ಮನ ಅಭಿಷೇಕದ ಮೂಲಕ ನನಗೆ ಅದ್ಭುತವಾದ ರೀತಿಯಲ್ಲಿ ಬಿಡುಗಡೆ ಸಿಕ್ತು. ನಮ್ಮ ಸಭೆಯಲ್ಲಿ ಪ್ರತಿ ಭಾನುವಾರ ಆರಾಧನೆಗೆ ಮುಂಚೆ ಒಂದು ವಾಕ್ಯದ ಮೂಲಕ ನಮ್ಮೆಲ್ಲರನ್ನ ಬಲಪಡಿಸಿ ಮತ್ತು ನಮ್ಮೆಲ್ಲರನ್ನ ಆರಾಧನೆಯಲ್ಲಿ ನಡೆಸ್ತಾರೆ ನಮ್ಮ ಪಾಸ್ಟರ್ ಅವರು. ಅದೇ ರೀತಿ ಈ ಭಾನುವಾರ ಸಹ ಆರಾಧನೆ ನಡೆಸುವಂತಹ ಸಂದರ್ಭದಲ್ಲಿ ನಮ್ಮ ಪಾಸ್ಟ್ರಮ್ಮ ಅವರು, ಎಲಿಜಬೆತ್ ಸಿಸ್ಟರ್ ಅಂತ ಅವ್ರ ಹೆಸರು, ಅವರು ಒಂದು ವಾಕ್ಯದ ಮೂಲಕ ಆರಾಧನೆಯನ್ನು ಪ್ರಾರಂಭಿಸಿದರು. ಆ ವಾಕ್ಯ ಯೆರೆಮೀಯ ಗ್ರಂಥದಿಂದ ಮೂವತ್ತನೇ ಅಧ್ಯಾಯ ಎಂಟನೇ ವಚನ. ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ನಾನು ಆ ದಿನದಲ್ಲಿ ಅವನು ಹೇರಿದ ನೊಗವನ್ನು ಅವರ ಹೆಗಲಿನಿಂದ ಮುರಿದು ಬಿಟ್ಟು ಕಣಿಗಳನ್ನು ಕಿತ್ತು ಹಾಕುವೆನು. ಈ ವಾಕ್ಯದ ಮೂಲಕ ನಮ್ಮನ್ನು ಬಲಪಡಿಸಿ ಆರಾಧನೆಗೆ ನಡೆಸಿಕೊಂಡು ಹೋದರು. ಇದಾದ ನಂತರ ನಾನು ಸೋಮವಾರ ಮತ್ತೆ ಈ ವಾಕ್ಯವನ್ನು ಧ್ಯಾನಿಸಿದೆ, ಆದರೆ ಯಾವುದೇ ಒಂದು ಫಲವನ್ನು ಕಾಣಲಿಲ್ಲ. ಇವತ್ತು ಮತ್ತೊಮ್ಮೆ ನನ್ನ ಫೋನ್ ಆನ್ ಮಾಡಿಕೊಂಡು ಮತ್ತೆ ಆ ಆರಾಧನೆಯನ್ನು ಕೇಳ್ತಾ ಆ ವಾಕ್ಯವನ್ನು ಧ್ಯಾನಿಸಲು ಪ್ರಾರಂಭಿಸಿದೆ. ಅಂಥ ಸಂದರ್ಭದಲ್ಲಿ ನನ್ನ ಮೇಲೆ ದೇವರ ಆತ್ಮನ ಅಭಿಷೇಕ ಇಳಿದು ಬಂತು. ಆ ದೇವರ ಅಭಿಷೇಕ ನನ್ನ ಆಶೀರ್ವಾದಕ್ಕೆ ಅಡ್ಡಿಯಾಗಿದ್ದಂಥ ನೊಗಗಳನ್ನು ಮುರಿದು ಹಾಕಿದ್ದನ್ನು ನಾನು ಅನುಭವಿಸಿದೆ. ನಮ್ಮ ಮನೆಯಲ್ಲೇ ದೇವರು ನನಗೆ ಅದ್ಭುತವಾಗಿ ಇವತ್ತು ಬಿಡುಗಡೆ ಕೊಟ್ಟರು. ಅದಕ್ಕಾಗಿ ದೇವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೂ ನಮ್ಮ ಪಾಸ್ಟ್ರಮ್ಮ ಅವ್ರಿಗೂ ಸಹ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ತಮ್ಮೆಲ್ಲರ ಗಮನಕ್ಕೆ ಮತ್ತೊಂದು ಸಲ ನಾನು ತರಲು ಬಯಸುವುದೇನಂತಂದರೆ, ವಾಕ್ಯ ಬಿಡುಗಡೆಯನ್ನು ನೀಡುತ್ತೆ, ವಾಕ್ಯ ಅದ್ಭುತವನ್ನು ಮಾಡುತ್ತೆ, ವಾಕ್ಯ ಮಾರ್ಗಗಳನ್ನು ತೆರೆಯುತ್ತೆ. ಆದ್ದರಿಂದ ದೇವರ ವಾಕ್ಯವನ್ನು ನಾವೆಲ್ಲರೂ ಧ್ಯಾನಿಸೋಣ, ದೇವರ ಅದ್ಭುತವನ್ನು ಅನುಭವಿಸೋಣ.